ಹಲೋ, ಕೊಟ್ಟಿರೋ 10,000ಕ್ಕೆ 10,000 ಸರಿ ಫೋನ್ ಮಾಡ್ತೀಯಲ್ಲ ಗುರು. ನಂಗೆ ಲಕ್ಷ ಲಕ್ಷ ಕೊಟ್ಟರವ್ರೆ ಒಂದು ಸರಿ ಫೋನ್ ಮಾಡಿ ಸುಮ್ಮನೆ ಆಗ್ತಾರೆ. ಕೊಡ್ತೀನಿ ಇರೋ ಗುರು, ನಾನೇನು ಊರು ಬಿಟ್ಟು ಹೋಗಲ್ಲ. ಯಾಕೆ ಹಿಂಗೆ ಟಾರ್ಚರ್ ಕೊಡ್ತೀಯಾ? ಹಾಂ, ಕೊಡ್ತೀನಿ ಇರೋ. ಏ ಗುರು, ನನ್ನ ಫ್ರೆಂಡನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ನಾ, ಆಕ್ಸಿಡೆಂಟ್ ಆಗೋಗ್ಬಿಟ್ಟೈತಪ್ಪ. ನಿನಗೆ ಡೆಪಾಸಿಟ್ ಮಾಡೋಣ ಅಂತ ತೊಗೊಂಡೋಗ್ತಿದ್ದೆ ದುಡ್ಡು. ಹಾಕ್ತೀನಿ ಇರೋ. ಹಾಂ, ಒಂದು 10 ನಿಮಿಷ ಹಾಕ್ತೀನಿ ಇರೋ. ಫೋನ್ ಮಾಡಿ ರೋದನೆ ಇತ್ತ ನನಗೆ. ಹಲೋ, ಇರೋ ಗುರು, ನನ್ನ ಫ್ರೆಂಡನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ. ಒಂದು ಜೀವಕ್ಕಿಂತ ನಿನ್ನ ದುಡ್ಡೇ ಇಂಪಾರ್ಟೆಂಟಾ? ದುಡ್ಡೇ ಇಂಪಾರ್ಟೆಂಟ್ ಆದರೆ ಹೇಳಪ್ಪ, ಇವಾಗಲೇ ನಾನು ಕಿಡ್ನಿ ಕಿಡ್ನಿ ಮಾರು ಕೊಟ್ಬಿಡ್ತೀನಿ. ಮನುಷ್ಯತ್ವ ಅನ್ನೋದಿಲ್ವಾ ಗುರು ನಿಮಗೆ? ಇರು ಇರು ಇರು, ಹಾಕ್ಸ್ತೀನಿ ಇರು ಒಂದು 10 ನಿಮಿಷ. ಹಾಂ, ಹಾಕಿಸ್ತೀನಿ ಇರು. ನಕ್ಕಂಡು ಟಾರ್ಚರ್ ಇತ್ತಾನಲ್ಲಪ್ಪ. ಹಲೋ, ಏನು 10,000ಕ್ಕೆ ಮನೆ ಹತ್ರ ಬಂತೀಯಾ? ಹಾಂ, ಬಾರಪ್ಪ, ಆಯಿತು. ಇಷ್ಟೇನಾ ಫ್ರೆಂಡ್ಶಿಪ್ಪು? ನಿನ್ಗಿಷ್ಟು ಜನ ದುಡ್ಡು ಕೊಡೋರಿದ್ರು ನಿನ್ನ ಹತ್ರನೇ ಯಾಕೆ ತಗೊಂತೀನಿ ಗೊತ್ತಾ ಮಚ್ಚ? ನಿನ್ನ ಋಣ ನನ್ನ ಮೇಲೆ ಇರಲಿ ಅಂತ, ನೀನು ಅವಾಗವಾಗ ನಂಗೆ ಫೋನ್ ಮಾಡಿ ನೆನ್ಸ್ಕೊಂತಿರ್ಲಿ ಅಂತ ಮಚ್ಚ. ಆದ್ರೆ ನಿನ್ನ ಮನೆ ಹತ್ರ ಬರ್ತೀನಿ ಅಂತ ಅಂದ್ಬಿಟ್ಟಲ್ಲ, ಹೆವಿ ಬೇಜಾರಾಗೋಯ್ತು. ಈಗಲೇ ಈಗಲೇ ಹಾಕ್ತೀನಿ ನೋಡು.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಲಿಮಿಟ್ ಲಿಮಿಟ್ ಆಗೋಗ್ಬಿಟ್ಟೈತೆ. ಆಮೇಲೆ 5 ನಿಮಿಷದಲ್ಲಿ ಹಾಕ್ತೀನಿ ನೋಡು.
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ.
ನೀನು ಹಿಂಗೆ ಸಿಕ್ಕಾಪಟ್ಟೆ ಹರ್ಟ್ ಮಾಡ್ಬಿಟ್ಟಿದ್ಯಾ. ಹಾಕ್ತೀನಿ ನೋಡು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರ.